ಮಧ್ಯ ಕರ್ನಾಟಕ ದೊರೆಬಾಗಿಲು ದಾವಣಗೆರೆ ಜಿಲ್ಲೆ ಬಾತಿ ಗ್ರಾಮದಲ್ಲಿ ಹಜರತ್ ಸೈಯದ್ ಚಮನ್ ಶಾವಲಿ ರೆಹಮತ್ತುಲ್ಲಾ ಅಲೆ ಸ್ಯಾಂಡಲ್ ಮತ್ತು ಉರ್ಸ್ ಶರೀಫನ್ನ ಭಾರಿ ಅದ್ದೂರಿಯಾಗಿ ಆಚರಣೆ ಮಾಡ್ತಾರೆ. ಚಿತ್ರದುರ್ಗ, ಶಿವಮೊಗ್ಗ, ಹಾವೇರಿ, ವಿಜಯನಗರ ಜಿಲ್ಲೆಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಪಾಲ್ಗೊಳ್ತಾರೆ. ಇಲ್ಲಿಯ ವಿಶೇಷತೆ ಏನು ಅಂತಂದ್ರೆ 5 ಗುರುವಾರವನ್ನ ಉರ್ದು ಶರೀಫ್ ಅಂತ ಆಚರಣೆ ಮಾಡ್ತಾರೆ. ದಿನನಿತ್ಯ ಎಲ್ಲಾ ಜನಾಂಗದ ಭಕ್ತರು ಬಾಬರ ಆಶೀರ್ವಾದವನ್ನ ಪಡೆಯುವುದಕ್ಕೆ ಆಗಮಿಸ್ತಾರೆ. ಗುರುವಾರ, ಭಾನುವಾರ ಮತ್ತು ಸೋಮವಾರ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸ್ತಾರೆ. ಇನ್ನು ದರ್ಗಾಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಬರುವ ಕಾರಣ ಇಲ್ಲಿ ಪದೇ ಪದೇ ಟ್ರಾಫಿಕ್ ಜಾಮ್ ಕೂಡ ಉಂಟಾಗುತ್ತೆ. ಈ ಹಿನ್ನೆಲೆ ಸಂಬಂಧಪಟ್ಟ ಅಧಿಕಾರಿಗಳು ಈ ಸಮಸ್ಯೆಯನ್ನ ಬಗೆಹರಿಸಬೇಕು ಎಂದು ದರ್ಗಾಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಬರುವ ಕಾರಣ ಇಲ್ಲಿ ಪದೇ ಪದೇ ಟ್ರಾಫಿಕ್ ಜಾಮ್ ಉಂಟಾಗುತ್ತೆ. ಈ ಹಿನ್ನೆಲೆಯಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಸಮಸ್ಯೆಯನ್ನ ಬಗೆಹರಿಸಬೇಕು ಎಂದು ದರ್ಗಾ ಕಮಿಟಿಯ ಸದಸ್ಯರು ನಮ್ಮ ಎಬಿ ನ್ಯೂಸ್ ಜೊತೆ ಮಾತನಾಡಿ ಮನವಿ ಮಾಡಿದ್ರು. ಜೊತೆಗೆ ಉರ್ಸ್ ಶರೀಫ್ ವಿಶೇಷತೆಯನ್ನು ಕೂಡ ತಿಳಿಸಿದ್ರು. ವರದಿ ಸೈಯದ್ ಶಮೀರ್, AB News Kannada, Harihara.
शादी वगैरह कौन से भी सरकार के लिए नियाज करना हो जाता है। सरकार के सरकार का चमन शाह हर जुमेरात को उर्स चलता, हर दिन भी इतवार रहते, हफ्ता रहते, रोज भी आवाम आता है सरकार के दरबार में। ऐसा हो तो चंद आदमियों को मालूमात नहीं है इसके बारे में। पाँच जुमेरात चलता उर्स सरकार का करता। ऐसा तो हरियाणा दावणगेरे इधर किधर सबको मालूमात है थोड़े आदमियों को। ऐसा इधर खेड़ा के ऊपर ज़्यादातर मालूमात नहीं है ऐसे।
और हर साल हर वारम की तरह इस वारम भी 5 वारम भी जुमेरात जुम्मा चलते रहता है।
चलता रहता।
और बहुत से आते हैं और बहुत से दूर से आते हैं।
अरे बस के लोग भी आते
आते हैं।